ಕರಾವಳಿಯಲ್ಲಿ ಮಳೆಯ ಅಬ್ಬರ ಹೆಚ್ಚಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿಯಿಂದ ಮಳೆ ಬೋರ್ಗರಿದು ಬರ್ತಾ ಇದೆ. ಸೊ ಇದರಿಂದಾಗಿ ಏನು ನೇತ್ರಾವತಿ ನದಿಯ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಜಿಲ್ಲೆಯಲ್ಲಿ ಎಲ್ಲ ಭಾಗದಲ್ಲಿ, ಅಂದರೆ ನೇತ್ರಾವತಿ ನದಿ ಎಲ್ಲೆಲ್ಲಿ ಹರಿಯುತ್ತೆ ಎಲ್ಲ ಭಾಗದಲ್ಲಿ ಕೂಡ ಇವಾಗ ನೇತ್ರಾವತಿ ನದಿ ನೀರಿನ ಹರಿವು ಅಪಾರ ಪ್ರಮಾಣದಲ್ಲಿ ಆಗ್ತಾ ಇರುವಂಥದ್ದು. ಅಂದರೆ ಕೇವಲ ಕರಾವಳಿಯಲ್ಲಿ ಮಾತ್ರ ಅಲ್ಲ, ಏನು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುವಂತಹ ಏನು ಮೂಡಿಗೆರೆ, ಸಕಲೇಶಪುರ ಮತ್ತು ಈ ಭಾಗದಲ್ಲಿ ಕಳಸ, ಚಾರ್ಮಾಡಿ ಘಾಟ್, ಶಿರಾಡಿ ಘಾಟ್ ಈ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರೋದ್ರಿಂದ ಏನು ಬಿದ್ದಂತಹ ನೀರು ಇಲ್ಲಿನ ಜೀವನದಿಗಳಿಗೆ ಸೇರ್ತಾ ಇರುವಂಥದ್ದು. ನೇತ್ರಾವತಿ ನದಿ ಇರ್ಬೋದು, ಕುಮಾರಧಾರಾ ನದಿ ಇರ್ಬೋದು, ಮತ್ತು ಹೀಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಿಯುವಂತಹ ಎಲ್ಲ ನದಿಗಳ ಏನು ಅಬ್ಬರ ಜಾಸ್ತಿ ಆಗಿರುವಂಥದ್ದು, ನೀರಿನ ಒಳಹರಿವು ಜಾಸ್ತಿಯಾಗಿ ನೀರಿನ ಪ್ರಮಾಣ ಹೆಚ್ಚಾಗಿರುವಂಥದ್ದು. ಸೊ ಸಾಕಷ್ಟು ಬೋರ್ಗರೆದು ನದಿಯ ಮೂಲಕ ನೀರು ಸಮುದ್ರಕ್ಕೆ ಸೇರ್ತಾ ಇದೆ. ಸದ್ಯಕ್ಕೆ ಏನು ನದಿ ಪಾತ್ರದಲ್ಲಿರುವಂತಹ ಜನರಿಗೆ ಏನು ಮುಳುಗಡೆಯ ಭೀತಿ ಕೂಡ ಎದುರಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಉಪ್ಪಿನಂಗಡಿ ಬಳಿ ಅಪಾಯದ ಮಟ್ಟ ಏನಾದರೂ ಮೀರಿದ್ರೆ ಅಲ್ಲಿಂದ ಬರುವಂತಹ ನೀರು ಅಕ್ಕಪಕ್ಕದಲ್ಲಿ ಏನು ನುಗ್ಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಸಮುದ್ರ ಕೂಡ ನೀರು ಅಂದರೆ ಹೈ ಟೈಡ್ ಏನಾದರೂ ಇದ್ರೆ ಆ ಸಮುದ್ರ ನದಿಯ ನೀರನ್ನ ತೆಗೆದುಕೊಳ್ಳೋದಿಲ್ಲ. ಸೊ ಆದ್ರಿಂದನೂ ಕೂಡ ಸಾಕಷ್ಟು ಅಪಾಯದ ಸ್ಥಿತಿ ಎದುರಾಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರ ಈಗ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದಾದ್ರೂ ಏನಾದರೂ ತೊಂದರೆ ಆದರೆ ಜಿಲ್ಲಾಡಳಿತ ಸಂಪರ್ಕಿಸಿ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾಡಳಿತ ಹಾಕಿರುವಂತಹ ನಿಯಮಗಳನ್ನು ಪಾಲಿಸಿ ಅಂತ ಅವರು ಹೇಳ್ತಾ ಇರುವಂಥದ್ದು. ಒಂದು ಕಡೆ ಆ ನದಿಯ ನೀರಿನ ಹರಿವು ಹೆಚ್ಚಾಗಿರುವಂಥದ್ದು, ಇನ್ನೊಂದು ಕಡೆ ತಗ್ಗು ಪ್ರದೇಶಗಳಿಗೆ ಮುಳುಗಡೆಯ ಭೀತಿ ಎದುರಾಗಿರುವಂಥದ್ದು. ಸದ್ಯಕ್ಕೆ ಸಮುದ್ರ ಏನು ಲೋ ಟೈಡ್ ಇದೆ, ಅಂದರೆ ನೀರನ್ನು ತೆಗೆದುಕೊಳ್ತಾ ಇದೆ. ಆದರೆ ಸಮುದ್ರ ಏನಾದರೂ ಹೈ ಟೈಡ್ ಆಗಿ ನೀರನ್ನು ತೆಗೆದುಕೊಳ್ಳಲ್ಲ ಅಂತ ಹೇಳಿದರೆ, ಅಂದರೆ ನದಿಯ ನೀರಿನ ಒಳಹರಿವು ಕಡಿಮೆ ಆದರೆ ಸೊ ಮುಳುಗಡೆಯ ಸಾಧ್ಯತೆ ಇರ್ತದೆ. ಸದ್ಯಕ್ಕೆ ಇವತ್ತು ರೆಡ್ ಅಲರ್ಟ್ ಘೋಷಿಸಿರೋದ್ರಿಂದ ಜನರು ಅತಿ ಜಾಗರೂಕತೆಯಿಂದ ಇರಬೇಕಾಗಿದೆ. ಕ್ಯಾಮ್ರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.